Hi friends, welcome back to my YouTube channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾಳೆ ಬರುವಂತಹ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಪತಿ ಸಂಜೀವಿನಿ ವ್ರತ, ಆ ಒಂದು ಭೀಮನ ಅಮಾವಾಸ್ಯೆಗೆ ನಾವು ಏನೆಲ್ಲ ಹಿಂದಿನ ದಿನ ಏನೆಲ್ಲ ತಯಾರಿನ ಮಾಡ್ಕೋಬೋದು, ಯಾವ ರೀತಿ ನಾವು ಎಲ್ಲವನ್ನು ಸರಳವಾಗಿ ನಾವು ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ನಾಳೆ ಪೂಜೆಗೆ ಏನೆಲ್ಲ ಸಹಾಯ ಆಗುತ್ತೆ ಅನ್ನೋವಂಥದ್ದು ನಾನು ತಿಳಿಸ್ಕೊಡ್ತೀನಿ. ಸೊ ಆ ಒಂದು ರೀಸನ್ಗೆ ನಾನು ಇಲ್ಲಿ ಪೂಜೆಗೆ ಸಲುವಾಗಿ ಬೇಕಾಗಿರುವಂತಹ ಒಂದಷ್ಟು ಬೇರೆ ದೀಪ ಆಗಿರ್ಬೋದು ಅಥವಾ ಚೊಂಬಾಗಿರ್ಬೋದು, ಅದು ಹಾಗೂ ದೇವರ ಮನೆ ಪಾತ್ರೆಗಳು ಏನಿದೆ ಅದನ್ನೆಲ್ಲ ನಾನಿಲ್ಲಿ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಈ ಥರ ನಾವು ಮಾಡೋದ್ರಿಂದ ನಮಗೆ ಕೆಲಸ ಸ್ವಲ್ಪ ಒತ್ತಡ ಕಡಿಮೆ ಆಗುತ್ತೆ. ಯಾಕಂದರೆ ನಾವು ದಿನನಿತ್ಯದ ಪೂಜೆ ಏನು ಮಾಡ್ತೀವಿ ಆವಾಗ ನಮಗೆ ಇಷ್ಟು ಒಂದು ಪದಾರ್ಥಗಳು ಬೇಕಾಗಿರೋದಿಲ್ಲ. ಪೂಜೆ ಐಟಮ್ಸ್ ಆಗಿರ್ಬೋದು ಅಥವಾ ನಾವು ಬಳಸುವಂತಹ ದೀಪ ಆಗಿರ್ಬೋದು, ಚೆಂಬಾಗಿರ್ಬೋದು, ತಟ್ಟೆ ಆಗಿರ್ಬೋದು, ನಮಗೆ ಇಷ್ಟು ಬೇಕಾಗಿರೋದಿಲ್ಲ. ಸೊ ಇವಾಗ ಎಕ್ಸ್ಟ್ರಾ ಬೇಕಾಗುತ್ತೆ. ಸೊ ಅಷ್ಟನ್ನೆಲ್ಲ ನಾವು ಒಮ್ಮೆಲೇ ತೊಳೆದು ಮಾಡ್ತೀವಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹಿಂದಿನ ದಿನವೇ ನಾವು ಈ ಥರ ಪ್ರಿಪ್ರೇಷನ್ನ ಮಾಡಿಕೊಂಡ್ರೆ ಭೀಮನ ಅಮಾವಾಸ್ಯೆ ಪೂಜೆ ಅಂತ ಅಲ್ಲ, ವರಲಕ್ಷ್ಮಿ ಆಗಿರ್ಬೋದು ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ಬೇರೆ ಬೇರೆ ಪರ್ಸ್ನಲಾಗಿ ಫಂಕ್ಷನ್ಗಳು ಆ ಥರ ಏನಾದರೂ ಪೂಜೆ ಹೋಮ ಈ ಥರ ಇದ್ದರೂ ಕೂಡ ನಾವು ಈ ರೀತಿ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ನಾನು ಏನೇ ದೇವ್ರ ಮನೆ ಪಾತ್ರೆ ಆಗಿರ್ಬೋದು ಅಥವಾ ನಾನು ಎಕ್ಸ್ಟ್ರಾ ಬೇರೆ ತೊಗೊಂಡಿರುವಂತಹ ಪಾತ್ರೆಗಳು ಎಲ್ಲವನ್ನು ನಾನು ಇವಾಗ ತೊಳ್ಕೊಳ್ಳೋಣ ಅಂತ ಹೇಳಿ ತಗೊಂಡಿದ್ದೀನಿ. ಹಾಗೆ ಮೊದಲು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು. ಶುದ್ಧವಾಗಿರುವಂತಹ ನೀರು, ಅದಕ್ಕೆ ಸ್ವಲ್ಪ ಉಪ್ಪು ಅಥವಾ ಅರಿಶಿನ ಪುಡಿನ ಹಾಕಿ ನೀಟಾಗಿ ನಾವು ದೇವ್ರ ಮನೆಯನ್ನು ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಹಾಗೆ ದೇವ್ರ ಫೋಟೋಗಳನ್ನ ಈ ಥರನ ಹಬ್ಬ ಏನಿರುತ್ತೆ, ಹಬ್ಬ ಆಗಿರ್ಬೋದು, ಏನಾದರೂ ಫಂಕ್ಷನ್ ಆಗಿರ್ಬೋದು, ಇಂಥದಕ್ಕೆ ನಾವು ದೇವ್ರ ಫೋಟೋಗಳನ್ನು ಪ್ರತಿಯೊಂದನ್ನು ನೀಟಾಗಿ ನಾವು ಶುದ್ಧವಾಗಿರುವಂತಹ ನೀರಿನಲ್ಲಿ ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಇಲ್ಲ ನಾರ್ಮಲ್ ನಿತ್ಯ ದಿನ ದಿನನಿತ್ಯದ ಪೂಜೆಗಳಲ್ಲಿ ಓಕೆ, ಒರೆಸ್ದೇ ಇದ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಸೊ ಈ ಥರ ವಿಶೇಷವಾದಂತಹ ದಿನಗಳಲ್ಲಿ ನಾವು ಈ ಥರ ನೀಟಾಗಿ ದೇವ್ರ ಫೋಟೋಗಳನ್ನು ಕೂಡ ನಾವು ಒರೆಸಿ ಪೂಜೆ ಮಾಡೋದು ತುಂಬ ಶ್ರೇಯಸ್ಸಾಗುತ್ತೆ. ಸೊ ಹಾಗ ಹಾಗೆಯೇ ನಾನಿಲ್ಲಿ ದೇವರ ವಿಗ್ರಹಗಳಾಗಿರ್ಬೋದು ಅಥವಾ ದೇವರ ಬೆಳ್ಳಿ ಪದಾರ್ಥಗಳಾಗಿರ್ಬೋದು, ಇದನ್ನು ನಾನು ತೊಳೆಯೋದಕ್ಕೆ ಇಲ್ಲಿ ನಾನೇನು ಸಬೀನ ಅದನ್ನೇನು ಯೂಸ್ ಮಾಡ್ತಾಯಿಲ್ಲ. ನೀವು ಬೇಕಿದ್ರೆ ಈ ಟ್ರಿಕ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ಬೇಕಿದ್ರೆ. ನಾನಿಲ್ಲಿ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ, ಯಾಕಂದರೆ ದೀಪ ಎಲ್ಲ ಅಂಟಂಟಿರುತ್ತೆ ಅಂತ ಹೇಳಿ ಜಸ್ಟ್ ಒಂದು ವಿಮ್ ಜೆಲ್ ಬರುತ್ತಲ್ಲ ಅದನ್ನು ಸ್ವಲ್ಪ ಹಾಕೋತಾ ಇದ್ದೀನಿ, ಒಂದು ಎರಡು ಮೂರು ಡ್ರಾಪ್ ಅಷ್ಟು. ಸಬೀನಾಗಿಂತ ಚೆನ್ನಾಗಿ ವರ್ಕ್ ಆಗುತ್ತೆ ಇದು.
ಒಂದು ಸಲ ಟ್ರೈ ಮಾಡಿ ಬೇಕಿದ್ರೆ ಪಾತ್ರೆಗಳೆಲ್ಲ ಪಳಪಳ ಅಂತ ಹೊಳೆಯುತ್ತೆ. ಸೊ ನಾನು ಯಾವಾಗಲೂ ಈ ಥರ ದೇವ್ರದ್ದು ಏನು ಸಾಮಾನುಗಳಿರುತ್ತೆ ಅದನ್ನು ಈ ಒಂದು ಟ್ರಿಕ್ನ ಯೂಸ್ ಮಾಡಿ ನಾನು ಪಾತ್ರೆ ತೊಳೆಯುವಂಥದ್ದು. ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದಾದಮೇಲೆ ಇವಾಗಿಲ್ಲಿ ಯಾವ ರೀತಿ ಜೋಡಿಸ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಪೂಜೆ ಮಾಡೋದಕ್ಕೆ ಒಂದು ಮಣೆ ತಗೊಂಡಿದ್ದೀನಿ, ಹಾಗೆಯೇ ಎರಡು ಜೋಡಿ ದೀಪಗಳನ್ನು ತಗೊಂಡಿದ್ದೀನಿ, ಬೆಳ್ಳಿದು ಅಥವಾ ನೀವು ಮಣ್ಣಿಂದಾದರೂ ಉಪಯೋಗಿಸ್ಬೋದು, ತಾಮ್ರ ಅಥವಾ ಹಿತ್ತಳೆ ದೀಪನಾದರೂ ಉಪಯೋಗಿಸ್ಕೋಬೋದು, ಅದನ್ನಾದರೂ ಬೇಕಿದ್ರೆ ನೀವು ಉಪಯೋಗಿಸ್ಕೋಬೋದು. ನಿಮಗೆ ಯಾವುದು ಶಕ್ತಿ ಅನುಸಾರ ಯಾವುದಿರುತ್ತೆ ಅದನ್ನು ನೀವು ತಗೋಬೇಕಾಗತ್ತೆ. ಪೂಜೆಗೆ ಒಂದು ಎರಡು ಮೂರು ತಟ್ಟೆಗಳು ಬೇಕಾಗುತ್ತೆ, ಯಾಕಂದರೆ ದೇವ್ರಿಗೆ ಬೇರೆ ಆರತಿ ಮಾಡೋದಕ್ಕೆ ಬೇಕು, ಹಾಗೆ ಗಂಡನಿಗೆ ಬೇರೆ ಆರತಿ ಮಾಡೋದಕ್ಕೆ ಬೇಕು, ದೀಪಗಳು ಬೇಕು. ನಾನಿಲ್ಲಿ ಏನೇನು ನೈಟೇ ರೆಡಿ ಮಾಡ್ಕೋಬೋದು ಅದನ್ನೆಲ್ಲ ಕೂಡ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆಗೆ ಯಾವುದನ್ನು ಮಾಡ್ಕೋಬೋದು ಅದನ್ನು ನಾಳೆ ಬೆಳಿಗ್ಗೆ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ನಾವು ಕಂಕಣ ದಾರವನ್ನು ನೈಟೇ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ಹನ್ನೆರಡು ಜ್ಯೋತಿರ್ಲಿಂಗಗಳ ಪ್ರತೀಕವಾಗಿ ನಾನು ಹನ್ನೆರಡು ಗಂಟುಗಳನ್ನು ಹಾಕೋತಾ ಇದ್ದೀನಿ. ಮಧ್ಯೆ ಒಂದು ಗಂಟನ್ನು ಹಾಕಿ ಈ ಕಡೆ ಐದು ಗಂಟು, ಈ ಕಡೆ ಐದು ಗಂಟು ಹಾಕೋಬೇಕು, ಹನ್ನೊಂದು ಗಂಟೆ ಆಗುತ್ತೆ. ಮಧ್ಯೆ ನಾವು ಒಂದು ಹೂವನ್ನು ಇಟ್ಟು ಅದಕ್ಕೆ ಒಂದು ಗಂಟೆ ಹಾಕ್ತೀವಿ, ಅಲ್ಲಿಗೆ ಹನ್ನೆರಡು ಗಂಟೆ ಆಗುತ್ತೆ. ಆ ರೀತಿ ನಾವು ಕಂಕಣ ದಾರವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಮದುವೆ ಆಗದೆ ಇರುವಂತಹ ಅವಿವಾಹಿತ ಮಹಿಳೆಯು ಕೂಡ ಪೂಜೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅವರು ಐದು ಗಂಟೆನ ಹಾಕಿ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ನೀವು ಐದು ಎಳೆ ಅಥವಾ ಒಂಬತ್ತು ಎಳೆ ದಾರನ ತಗೋಬೋದು, ಎಷ್ಟು ಬೇಕಾದರೂ ತಗೋಬೋದು. ಹಾಗೆ ನಾನಿಲ್ಲಿ ದೇವ್ರಿಗೆ ಅಂತ ಹೇಳಿ ಒಂದು ಅಂಗದಾರ ಕೂಡ ಒಂದು ಮಾಡ್ಕೊತಿದ್ದೀನಿ, ಅದನ್ನು ಅಷ್ಟೇ ಮೂರೆಳೆ, ಐದು ಎಳೆ, ಒಂಬತ್ತು ಎಳೆ ಆ ರೀತಿ ತಗೋಬೋದು. ಹಾಗೆಯೇ ಗೆಜ್ಜೆ ವಸ್ತ್ರ ಮತ್ತು ಆ ಫ್ರೂಟ್ಸ್ಗಳನ್ನ ಬೇಕಿದ್ರೆ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಹಾಗೆ ಅಕ್ಕಿ ಬೇಕಾಗತ್ತೆ, ಅಕ್ಕಿ ಮತ್ತು ನಾವು ರಂಗೋಲಿ ಹಾಕೋದಕ್ಕೆ ರಂಗೋಲಿ ಪುಡಿ, ಅರಿಶಿನ ಅರಿಶಿನ ಕುಂಕುಮ ಹಾಗೂ ಅಕ್ಷತೆ, ಇಂಥದನ್ನೆಲ್ಲ ನಾವೇನು ಆದಷ್ಟು ನಾವು ರಾತ್ರಿ ಏನನ್ನ ನಾವು ಸಿದ್ಧತೆ ಮಾಡ್ಕೋಬೋದು ಅಷ್ಟನ್ನು ನಾವು ಮಾಡಿಟ್ಕೊಂಡ್ರೆ ಯಾವುದೇ ಪೂಜೆ ಮಾಡಬೇಕಾದ್ರೂ ಅಷ್ಟೇ ನಾವು ಬೇಗ ಬೇಗ ಮಾಡ್ಕೋಬೋದು. ಬೆಳಿಗ್ಗೆ ನಮಗೆ ಎದ್ದಾಗ ಗಡಿಬಿಡಿ ಆಗೋದಿಲ್ಲ, ಒಂದು ಮಾಡಿದ್ರೆ ಒಂದು ಬಿಟ್ಟಿರ್ತೀವಿ, ಆ ರೀತಿ ಆಗೋದಿಲ್ಲ. ಸೊ ಹಾಗಾಗಿ ನಾನು ಎಲ್ಲ ತಯಾರು ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಇಲ್ಲಿ ನಾರ್ಮಲ್ ದಾರಾನ ಉಪಯೋಗಿಸ್ಬೋದು ಅಥವಾ ಹಸಿ ನೂಲಿಂದ ಮಾಡ್ಕೋಬೋದು. ನಾನಿಲ್ಲಿ ಹಸಿ ನೂಲನ್ನು ಬಳಸಿ ಮಾಡ್ತಾಯಿದ್ದೀನಿ. ಯೆಲ್ಲೋ ಕಲರ್ ದಾರಾನ ನೀವು ಬಳಸ್ಕೋಬೋದು. ನಾನಿಲ್ಲಿ ಹಸಿ ನೂಲಿಗೆ ಅರಿಶಿನವನ್ನು ಹಚ್ಚಿ ಹಳದಿ ದಾರ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ಒಂದು ಜ್ಯೋತಿರ್ಭೀಮೇಶ್ವರ ಪೂಜೆಯನ್ನು ಮಾಡೋದಕ್ಕೆ ನಮಗೆ ದೇವ್ರಿಗೆ ಅರಿಶಿನ ಕೊಂಬು ಬೇಕು, ಎರಡೂ ದೀಪಗಳಿಗೆ ಕಟ್ಟೋದಕ್ಕೆ ಅಂತ ಹೇಳಿ ಅದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಫೈನಲ್ ಆಗಿ ಈ ರೀತಿಯಾಗಿ ರೆಡಿಯಾಗಿದೆ. ದೀಪ ಆರತಿ ಮಾಡೋದಕ್ಕೆ ಅಂತ ಹೇಳಿ ಕಂಕಣ ದಾರ, ಅರಿಶಿನ ಕೊಂಬು, ನಾವೇನು ನೈವೇದ್ಯ ಇಡ್ತೀವಿ ಅದು ಎಲ್ಲ, ದೀಪಗಳು, ಗೆಜ್ಜೆ ವಸ್ತ್ರ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದಾಗ ನಾವು ಆರಾಮವಾಗಿ ಪೂಜೆಯನ್ನು ಮಾಡ್ಕೋಬೋದು. ಸೊ ಈ ರೀತಿಯಾಗಿ ನಾನು ಹಬ್ಬದ ಇಂದಿನ ತಯಾರಿಯನ್ನು ಯಾವ ರೀತಿ ಮಾಡಿದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಸೊ it's okay, ಪರವಾಗಿಲ್ಲ. ನೆಕ್ಸ್ಟು ಯಾವ್ದಾದ್ರು ಹಬ್ಬದ ತಯಾರಿಗೆ ನಿಮಗೆ ಸಹಾಯ ಆಗ್ಬೋದು. ಸೊ ಯೂಸ್ಫುಲ್ ಅಂತ ಅನ್ಸಿದ್ರೆ ಬೇರೆಯವ್ರಿಗೆ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you, thanks for watching all.